ಹೀಗೆ ಮದುವೆ ಮಂಟಪದಲ್ಲಿ ಹಿಗ್ಗಾಮುಗ್ಗಾ ಹೊಡೆಯುತ್ತಿರುವ ದೃಶ್ಯ, ಪೊಲೀಸರು ಕಳ್ಳನನ್ನ ಹಿಡಿದುಕೊಂಡು ಹೋಗುತ್ತಿರುವ ದೃಶ್ಯಗಳು ಕಂಡು ಬಂದಿದ್ದು chickaballpur ಜಿಲ್ಲೆಯ ಗೌರಿಬಿದನೂರಿನಲ್ಲಿ. ಮದುವೆ ಅಂದರೆ ಎಲ್ಲರೂ ಖುಷಿ, ಸಂಭ್ರಮ, ಸಡಗರದಲ್ಲಿ ತಲ್ಲೀನರಾಗಿರುತ್ತಾರೆ. ಮದುವೆಗೆ ಬರುವವರು ಒಳ್ಳೆ ಬಟ್ಟೆ, ಚಿನ್ನಾಭರಣ ಹಾಕಿಕೊಂಡು ಬಂದಿರ್ತಾರೆ. ಇದನ್ನ ಗಮನಿಸಿದ ಖದೀಮ ಮದುವೆ ಮನೆಗೆ ಸೈಲೆಂಟ್ ಆಗಿ ಬಂದು ಮಹಿಳೆ ಬಳಿ ಚಿನ್ನ ಕದಿಯುವಾಗ ಅಲ್ಲಿದ್ದವರ ಕೈಗೆ ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಕೂಡಲೇ ಕಳ್ಳನನ್ನ ಹಿಡಿದು ಫುಲ್ ಚಾರ್ಜ್ ಮಾಡಿ ಪೊಲೀಸರಿಗೆ ಒಪ್ಪಿಸಿರುವ ಘಟನೆ ಗೌರಿಬಿದನೂರು ನಗರದ ಹೊರವಲಯದಲ್ಲಿರುವ ಸಾಯಿ ಕೃಷ್ಣ ಫಂಕ್ಷನ್ ಹಾಲ್ನಲ್ಲಿ ನಡೆದಿದೆ. ಸರಾಕದ್ದ ಆರೋಪಿಯನ್ನ ಆಂಧ್ರಪ್ರದೇಶದ ಮುಲ್ಲಮೋತುಕಪಲ್ಲಿ ಗ್ರಾಮದ ಪಿ ನರೇಶ್ ಎಂದು ಗುರುತಿಸಲಾಗಿದೆ. ಮದುವೆ ಮನೆಯಲ್ಲಿ ಮಹಿಳೆಯೊಬ್ಬರು ಬಟ್ಟೆ ಬದಲಿಸುವ ವೇಳೆ ಚಿನ್ನದ ಸರ ಕದಿಯಲು ಯತ್ನ ನಡೆಸಿದ. ಈ ವೇಳೆ ವ್ಯಕ್ತಿಯ ಚಲನವಲನವನ್ನ ಗಮನಿಸಿದ ಮಹಿಳೆ ಕೂಡಲೇ ಸಂಬಂಧಿಗಳಿಗೆ ತಿಳಿಸಿದ್ದಾರೆ. ಕೂಡಲೇ ಅವನನ್ನ ಹಿಡಿದು ಹಿಗ್ಗಾಮುಗ್ಗಾ ಥಳಿಸಿದ ನಂತರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಒಟ್ಟಾರೆ ಮದುವೆ ಸಂಭ್ರಮದಲ್ಲಿದ್ದ ಜನರಿಗೆ ಕಳ್ಳ ಮದುವೆ ಮಂಟಪದಲ್ಲಿ ಅಶಾಂತಿ ಸೃಷ್ಟಿಸಿದ್ದಾನೆ. ಕೊನೆಗೂ ತನ್ನ ಕೈಚಳಕ ನಡೆಯದೆ ಕಳ್ಳ ಪೊಲೀಸರ ಅತಿಥಿಯಾಗಿದ್ದಾನೆ. ಲೋಕೇಶ್, CTV news, Gauribidanur.